ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳನ್ನ ತಿಳ್ಕೊಳ್ಳೋಣ. Especially majority updates market close ಆದ್ಮೇಲೆ ಬಂದಿರುವಂತಹ ಅಪ್ಡೇಟ್ಗಳು ನೋಡೋಣ. ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದಾವೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಮುನ್ನೂರ ಹನ್ನೆರಡು ಪಾಯಿಂಟ್ಸ್ ಅಥವಾ zero point seven percent positive performance as of now ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ಅನಂತರ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೂರ ತೊಂಬತ್ತೆಂಟು ಪಾಯಿಂಟ್ಸ್ ಅಥವಾ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್ ಅಥವಾ nearly one percent positive performance ಬರ್ತಿದೆ. ಇಲ್ಲೂ ಕೂಡ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ ಇಲ್ಲಿವರೆಗೂ. ಈ ರೀತಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಒಂದು ಸ್ಪೆಷಲ್ ಕಾರಣ ಇದೆ. ನೋಡಬಹುದು, U S stocks hit fresh record highs after strong jobs data. Jobs data release ಆಗಿದೆ, ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಈ ರೀತಿಯ ರಿಯಾಕ್ಷನ್ ಕೂಡ ಬರ್ತಾ ಇದೆ. ನೋಡಬಹುದು, U S employers added a surprising one lakh forty seven thousand jobs last month despite uncertainty over economic policy. ಎಲ್ರಿಗೂ ಗೊತ್ತಿರೋ ಹಾಗೆ ಎಕನಾಮಿಕ್ ಪಾಲಿಸೀಸ್ ಬಗ್ಗೆ ಅನ್ಸರ್ಟನಿಟೀಸ್ ಇದೆ. ಹಾಗಾಗಿನೇ ಫೆಡರಲ್ ರಿಸರ್ವ್ ಕೂಡ ಕಾನ್ಫಿಡೆಂಟ್ ಆಗಿ ರೇಟ್ ಕಟ್ ಮಾಡಕ್ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲೂ ಕೂಡ ಒಂದ್ ಲಕ್ಷದ ನಲವತ್ತೇಳು ಸಾವಿರ ಜಾಬ್ಸ್ ಆಡ್ ಆಗಿದೆ ಲಾಸ್ಟ್ ಮಂತ್, ಅಂದ್ರೆ ಜೂನ್ ಅಲ್ಲಿ. ಹಾಗಾಗಿ ಎಲ್ಲವೂ ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾಕಂದ್ರೆ ಅನ್ಸರ್ಟನಿಟೀಸ್ ಹಾಗೂ ರೇಟ್ಸ್ ಹೈಯಲ್ಲಿ ಇರೋದು ರಿಸೆಷನ್ ನ ಪಾಸಿಬಿಲಿಟೀಸ್ ಅನ್ನ ಜಾಸ್ತಿ ಮಾಡುತ್ತೆ. ರಿಸೆಷನ್ ಬರಬಾರ್ದು ಅಂದ್ರೆ ಲೇಬರ್ ಮಾರ್ಕೆಟ್ ಸ್ಟ್ರಾಂಗ್ ಇರಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ರಿಸೆಷನ್ ನ ಚಾನ್ಸಸ್ ಕಡಿಮೆ ಆಗುತ್ತೆ. ಯೂಶಲಿ ರಿಸೆಷನ್ ನ ಇಂಪ್ಯಾಕ್ಟ್ ಬೀಳದೆ ಲೇಬರ್ ಮಾರ್ಕೆಟ್ ಮೇಲೆ. ಲೇಬರ್ ಮಾರ್ಕೆಟ್ ಸ್ಟ್ರಾಂಗ್ ಇದ್ರೆ ರಿಸೆಷನ್ ನ ಪ್ರಾಬಬಿಲಿಟಿ ಕಡಿಮೆ ಆಗುತ್ತೆ. ಹಾಗಾಗಿ ಎಲ್ಲವೂ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ಮಾರ್ಕೆಟ್ ಅಲ್ಲಂತೂ ರಿಯಾಕ್ಷನ್ ಚೆನ್ನಾಗಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇವತ್ತು ಇಲ್ಲಿವರೆಗೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನೋಡ್ತೀವಲ್ಲ, ಆಗ ಇನ್ನೂ ಕ್ಲಾರಿಟಿ ನಮಗೆ ಸಿಗುತ್ತೆ. ಇನ್ನು ಪಾರಸ್ ಡಿಫೆನ್ಸ್ ಸ್ಟಾಕ್ ನಾಳೆ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಸ್ಪ್ಲಿಟ್ ಆಗ್ತಾ ಇದೆ ನಾಳೆ. ನೋಡಬಹುದು, ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ ಸ್ಟಾಕ್ ಸ್ಪ್ಲಿಟ್ ಗೆ. ಒನ್ is to two ರೇಷಿಯೋದಲ್ಲಿ stock split ಆಗುತ್ತೆ. ಅಂದ್ರೆ ಒಂದು ಶೇರು ಎರಡು ಶೇರುಗಳಾಗುತ್ತೆ. ನಿಮ್ಮ ಹತ್ರ ಹತ್ತಿದ್ರೆ ಇಪ್ಪತ್ತಾಗುತ್ತೆ, ನೂರಿದ್ರೆ ಇನ್ನೂರಾಗುತ್ತೆ. ಈ ರೀತಿಯ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಜೊತೆಗೆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ನಾಳೆ ಇವತ್ತಿನ ಕ್ಲೋಸಿಂಗ್ ಪ್ರೈಸ್ ಏನಿರುತ್ತೋ ಅದರಲ್ಲಿ ಆಫ್ ನೋಡ್ಲಿಕ್ಕೆ ಕಾಣುತ್ತೆ. ಅಂದ್ರೆ ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನಾದ್ರು ಈ ಸ್ಟಾಕ್ ಇದ್ರೆ ಫಿಫ್ಟಿ ಪರ್ಸೆಂಟ್ ಮೈನಸ್ ಕಾಣುವಂತ ಚಾನ್ಸಸ್ ಇರುತ್ತೆ. ಬಟ್ ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದು ಕಾರ್ಪೊರೇಟ್ ಆಕ್ಷನ್ ಕಾರಣಕ್ಕೆ ಆಗುವಂತ ಅಡ್ಜಸ್ಟ್ಮೆಂಟ್ ಅಷ್ಟೇ. ಒನ್ಸ್ ಅಡಿಷನಲ್ ಶೇರುಗಳು ನಿಮಗೆ ಕ್ರೆಡಿಟ್ ಆದ್ಮೇಲೆ ಸರಿ ಆಗುತ್ತೆ. ನಂಬರ್ ಆಫ್ ಸ್ಟಾಕ್ಸ್ ಜಾಸ್ತಿ ಆಗುತ್ತೆ, ನಿಮ್ಮ ವ್ಯಾಲ್ಯೂ ಸೇಮ್ ಇರುತ್ತೆ, ಅಂದ್ರೆ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಸೇಮ್ ಇರುತ್ತೆ. ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಇನ್ನು ಇನ್ನೂ ಒಂದು ಸ್ಟಾಕ್ ಕಾರ್ಪೊರೇಟ್ ಆಕ್ಷನ್ ಕಾರಣಕ್ಕೆ ಫೋಕಸ್ ಅಲ್ಲಿ ಇರುತ್ತೆ. ಅದು Concor, Container Corporation of India. ಈ ಕಂಪನಿ ಕೂಡ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಅದಕ್ಕೆ ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ. ಒನ್ is to four ರೇಷಿಯೋದಲ್ಲಿ bonus ಅನ್ನು ಅನೌನ್ಸ್ ಮಾಡಿತ್ತು. ಅಂದ್ರೆ ನಾಲ್ಕು ಶೇರುಗಳಿದ್ರೆ ಒಂದು ಶೇರ್ ಅನ್ನ ಬೋನಸ್ ಆಗಿ ಕೊಡುತ್ತೆ ಕಂಪನಿ. ನಿಮ್ಮ ಹತ್ರ ನಾಲ್ಕಿದ್ರೆ ಒಂದು ಶೇರ್ ಬೋನಸ್ ಆಗಿ ಆಡ್ ಆಗುತ್ತೆ.
ಇನ್ ಕೇಸ್ ನಲ್ವತ್ತಿದ್ರೆ ಹತ್ತು ಷೇರುಗಳು ಬೋನಸ್ ಆಗಿ ಸಿಗುತ್ತೆ. ಈ ರೀತಿಯ ರೇಷಿಯೋದಲ್ಲಿ ಬೋನಸ್ ಅನೌನ್ಸ್ ಮಾಡಿದೆ. ಜೊತೆಗೆ ಅದೇ ರೇಷಿಯೋದಲ್ಲಿ ಸ್ಟಾಕ್ ಕೂಡ ಅಡ್ಜಸ್ಟ್ ಆಗುತ್ತೆ. ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಡೌನ್ ನೋಡ್ಲಿಕ್ಕೆ ಕಾಣಬಹುದು ನಾಳೆ. ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಇದು ಕೂಡ ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಆಗುವಂತ ಅಡ್ಜಸ್ಟ್ಮೆಂಟ್ ಅಷ್ಟೇ. ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಅಡಿಷನಲ್ ಷೇರುಗಳು ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ, ಮಾರ್ನಿಂಗ್ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ನು ಮೊಬಿಕ್ವಿಕ್ ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಸುದ್ದಿ ಬಂದಿದೆ ನೋಡಬಹುದು. ಕಂಪನಿಯ ಸಬ್ಸಿಡಿಯರಿಗೆ ಸೆಬಿ ಅಪ್ರೂವಲ್ ಅನ್ನು ಕೊಟ್ಟಿದೆ ಸ್ಟಾಕ್ ಬ್ರೋಕರ್ ಆಗಿ ಆಪರೇಟ್ ಮಾಡ್ಲಿಕ್ಕೆ. ಅಂದ್ರೆ ಇನ್ನು ಒಂದು ಹೊಸ ಕಂಪನಿ ಬ್ರೋಕಿಂಗ್ ಬಿಸ್ನೆಸ್ಗೆ ಇಳಿತಾ ಇದೆ. ಒನ್ ಮೊಬಿಕ್ವಿಕ್ ಸಿಸ್ಟಮ್ಸ್ ನಿಮಗೆ ಗೊತ್ತಿದೆ, ಇತ್ತೀಚೆಗೆ I P O ಮೂಲಕ ಲಿಸ್ಟ್ ಆದಂತ ಕಂಪನಿ ಮಾರ್ಕೆಟ್ ಅಲ್ಲಿ. ಈ ಕಂಪನಿಯ ಸಬ್ಸಿಡಿಯರಿಗೆ ಸೆಬಿ ಅಪ್ರೂವಲ್ ಅನ್ನ ಕೊಟ್ಟಿದೆ. ರೀಸೆಂಟ್ ಆಗಿ ನಾವು ಜಿಯೋ ಬ್ಲಾಕ್ ರಾಕ್ ಸ್ಟಾಕ್ ಬ್ರೋಕಿಂಗ್ ಗೆ ಸಂಬಂಧಪಟ್ಟಂತೆ ಅಪ್ರೂವಲ್ ಅನ್ನ ನೋಡಿದ್ವಿ. ಈಗ ಮೊಬಿಕ್ವಿಕ್ ನ ಆರ್ಮ್ಗೂ ಕೂಡ ಅಪ್ರೂವಲ್ ಸಿಕ್ಕಿದೆ. ಅಂದ್ರೆ ಮೊಬಿಕ್ವಿಕ್ ಕೂಡ ಇನ್ ಮುಂದೆ ಬ್ರೋಕಿಂಗ್ ಬಿಸ್ನೆಸ್ ಗೆ ಎಂಟರ್ ಆಗುತ್ತೆ. ಅಲ್ಲಿಂದನೂ ಕೂಡ ನೀವು ಸ್ಟಾಕ್ ಗಳನ್ನ ಬೈ ಸೆಲ್ಲಿಂಗ್ ಮಾಡಬಹುದು. ಅಲ್ಲೂ ಕೂಡ ಡಿಮ್ಯಾಟ್ ಅಕೌಂಟ್ ಅನ್ನ ಓಪನ್ ಮಾಡಬಹುದಾಗಿರುತ್ತೆ. ನೋಡಬಹುದು, One MobiKwik Systems wholly owned subsidiary will now be able to carry on the activities of buying, selling, dealing, clearing and settlement of equity trades. ಇನ್ನು ಮುಂದೆ ಮೊಬಿಕ್ವಿಕ್ ಆಪ್ ಅಲ್ಲೂ ಕೂಡ ಇದು ನೋಡ್ಲಿಕ್ಕೆ ಸಿಗುತ್ತೆ. ಈಗಲೇ ಅಲ್ಲ, ಇನ್ನು ಒಂದಷ್ಟು ಸಮಯ ತಗೊಳುತ್ತೆ ಅಫಿಷಿಯಲ್ ಆಗಿ ಕಂಪನಿ ಬಿಸ್ನೆಸ್ ಅನ್ನ ಲಾಂಚ್ ಮಾಡ್ಲಿಕ್ಕೆ. ಇವನ್ ಜಿಯೋದು ಅಷ್ಟೇ, ಇನ್ನೂ ಒಂದಷ್ಟು ದಿನ ಸಮಯ ತಗೊಳುತ್ತೆ. ಲಾಂಚ್ ಮಾಡ್ತಾರೆ, ಆಗ ನಿಮ್ಗೆ ಗೊತ್ತಾಗುತ್ತೆ. ನಾನು ಕೂಡ ಸಾಧ್ಯವಾದ್ರೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಜಿಯೋ ಹಾಗೂ ಮೊಬಿಕ್ವಿಕ್ ಅವರು ಲಾಂಚ್ ಮಾಡಿದಂತ ಸಂದರ್ಭದಲ್ಲಿ. ಒಳ್ಳೆ ಸುದ್ದಿ ಮೊಬಿಕ್ವಿಕ್ ಗೆ. ನಾಳೆ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾಕಂದ್ರೆ ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಬಂದಿದೆ. ಹಾಗಾಗಿ ನಂತರ ಯು ಎಸ್ ಹಾಗೂ ಇಂಡಿಯಾದ ಟ್ರೇಡ್ ಡೀಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. India may allow G M animal feed imports from U S in trade deal. ತುಂಬಾ ದಿನದಿಂದ ಹಗ್ಗಜಗ್ಗಾಟ ನಡೀತಿದೆ ಅನಿಮಲ್ ಫೀಡ್ ಗೆ ಸಂಬಂಧಪಟ್ಟಂತೆ. ಇದನ್ನ ಇಂಪೋರ್ಟ್ ಮಾಡ್ಕೊಳ್ಳೋದನ್ನ ತಡೀತಾ ಇದೆ ಭಾರತ ಅನ್ನುವಂತ ಸುದ್ದಿಗಳನ್ನ ನೋಡ್ತಾ ಇದ್ವಿ. ಈಗ ಬಹುಶಃ ಇದು ಮೇ ನೋಡಬಹುದು, ಮೇ ಅಲೋ ಅಲೋ ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಅಷ್ಟೇ, ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ. ನೋಡೋಣ, ಗೊತ್ತಾಗತ್ತೆ ಟ್ರೇಡ್ ಡೀಲ್ ಅನೌನ್ಸ್ಮೆಂಟ್ ಆದಾಗ. ಬಹುಶಃ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾ ಇದ್ರು ಇಷ್ಟು ದಿನ, ಬಟ್ ಈಗ ನೋಡಿದ್ರೆ ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿರೋ ಪ್ರಕಾರ ಬಹುಶಃ ಅಲೋ ಮಾಡಬಹುದು ಅಂತ ಇದೆ, ನೋಡೋಣ. ನಂತರ ಇಂಡಿಗೋಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. ಇಂಡಿಗೋ ನೀತಿ ಆಯೋಗದ ಈ ಹಿಂದಿನ ಸಿಇಒ ಅಮಿತಾಬ್ ಕಾಂತ್ ಅವರನ್ನ ನಾನ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಬೋರ್ಡ್ಗೆ ಅಪಾಯಿಂಟ್ಮೆಂಟ್ ಅನ್ನ ಮಾಡಿದೆ. ಇವರು ಸಾವಿರದ ಒಂಬೈನೂರ ಎಂಬತ್ತರ ಬ್ಯಾಚ್ ನ I A S officer, Kerala cadre batch ನ I A S officer. ಈ ಹಿಂದೆ ನೀತಿ ಆಯೋಗದ ಸಿಇಒ ಆಗಿದ್ರು. ಈಗ ನಾನ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಇಂಡಿಗೋ ತನ್ನ ಬೋರ್ಡ್ಗೆ ಅಪಾಯಿಂಟ್ಮೆಂಟ್ ಅನ್ನ ಮಾಡಿದೆ. ಜೊತೆಗೆ ಈ ಅಪಾಯಿಂಟ್ಮೆಂಟ್ ಗೆ ಕೆಲವೊಂದು ರೆಗ್ಯುಲೇಟರಿ ಅಪ್ರೂವಲ್ ಕೂಡ ಬೇಕಾಗುತ್ತೆ, ಜೊತೆಗೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೂಡ ಬೇಕಾಗುತ್ತೆ. ಈ ಅಪ್ರೂವಲ್ಸ್ ಆದ್ಮೇಲೆ ಅವರ ಟರ್ಮ್ ಸ್ಟಾರ್ಟ್ ಆಗುತ್ತೆ. ನಂತರ ಈಗಾಗಲೇ ಡಿಫೆನ್ಸ್ ಶೇರುಗಳಿಗೆ ಸಂಬಂಧಪಟ್ಟಂತ ಈ ಸುದ್ದಿಯನ್ನ ಇಂದಿನ ವಿಡಿಯೋದಲ್ಲಿ ಕವರ್ ಮಾಡಿದೀನಿ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಕಾರಣ ಕೆಲವರು ಇಂದಿನ ವಿಡಿಯೋನ ಮಿಸ್ ಮಾಡಬಹುದು, ಅಂತವರಿಗೆ ಈ ಅಪ್ಡೇಟ್. ಸರ್ಕಾರ ಇವತ್ತು ಒಂದು ಲಕ್ಷ ಕೋಟಿಯನ್ನ ಅಪ್ರೂವ್ ಮಾಡಿದೆ ಡಿಫೆನ್ಸ್ ಪರ್ಚೇಸಸ್ಗೆ. ಅದರಲ್ಲೂ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಈ ಅಪ್ರೂವಲ್ ತುಂಬಾನೇ ಪ್ರಾಮುಖ್ಯ ಆಗುತ್ತೆ. ಯಾಕಂದ್ರೆ ಸಾಧ್ಯವಾದಷ್ಟು ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ನ ಮೇಲೆ ಡಿಪೆಂಡ್ ಆಗ್ತಿದೆ ಡಿಫೆನ್ಸ್ ಇಂಡಸ್ಟ್ರಿ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಕೂಡ ಆ ಕಡೆನೇ ಹೆಚ್ಚು ಗಮನವನ್ನ ಕೊಡ್ತಾ ಇದೆ.
ಒಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿಯನ್ನ ಅಪ್ರೂವ್ ಮಾಡಿದೆ ಇವತ್ತು ಡಿಎಸಿ. ಇದು ಡಿಫೆನ್ಸ್ ನ ಮತ್ತೊಂದು ಮೆಗಾ ಅಪ್ರೂವಲ್ ಆಗಿದೆ. ಈ ಕಾರಣದಿಂದ ನಾಳೆ ಡಿಫೆನ್ಸ್ ಶೇರ್ಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಸ್ಟಾಕ್ ಗಳಲ್ಲಿ ಇರುತ್ತೆ ಅಂತ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಡಿಫೆನ್ಸ್ ಸೆಕ್ಟರ್ ನ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಆ ವಿಡಿಯೋನ ಒಂದ್ಸಲ ನೋಡಿ, ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಂತರ ಪಿರಮಲ್ ಫಾರ್ಮಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಪಿರಮಲ್ ಫಾರ್ಮಾದಲ್ಲಿ ಕಾರ್ಲೈಲ್ ನ ಹೋಲ್ಡಿಂಗ್ ಇದೆ. ಇವರು ನಾಳೆ ಬ್ಲಾಕ್ ಡೀಲ್ ನ ಮೂಲಕ up to ten percent stake sale ಮಾಡಬಹುದು ಅನ್ನುವಂತ ರಿಪೋರ್ಟ್ ಬಂದಿದೆ. ಇದು ಅಮೆರಿಕನ್ ಇನ್ವೆಸ್ಟ್ಮೆಂಟ್ ಕಂಪನಿ. ಇಪ್ಪತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಂಪನಿ ತಗೊಂಡಿತ್ತು. As of March thirty first ನೋಡಬಹುದು, ಕಾರ್ಲೈಲ್ ಏಟೀನ್ ಪರ್ಸೆಂಟ್ ಸ್ಟೇಕ್ ಅನ್ನ ಹೊಂದಿದೆ ಪಿರಮಲ್ ಫಾರ್ಮಾದಲ್ಲಿ. ಇದರಲ್ಲಿ ಹತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅಂತ ರಿಪೋರ್ಟ್ ಹೇಳ್ತಾ ಇದೆ. ನೋಡೋಣ ನಾಳೆ ಏನಾದ್ರೂ ಈ ಡೀಲ್ ಆಗುತ್ತಾ, ಜೊತೆಗೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಬ್ಸರ್ವ್ ಮಾಡಬಹುದು ಪಿರಮಲ್ ಫಾರ್ಮಾನ. ನಂತರ ಜಿ ಎಂಟರ್ಟೈನ್ಮೆಂಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡಬಹುದು, Not taking loans or pledging shares for Zee fund infusion, Subhash Chandra. ಕಂಪನಿಯ ಪ್ರಮೋಟರ್ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಏನು ಇತ್ತೀಚೆಗೆ ಎರಡ್ ಸಾವಿರದ ಇನ್ನೂರು ಕೋಟಿ ಕಂಪನಿಯ ಪ್ರಮೋಟರ್ಸ್ ಇನ್ಫ್ಯೂಸ್ ಮಾಡಬಹುದು, ಕನ್ವರ್ಟಿಬಲ್ ಡಿಬೆಂಚರ್ಸ್ ನ ತಗೊಳ್ಬಹುದು ಅನ್ನುವಂತ ಸುದ್ದಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸುಭಾಷ್ ಚಂದ್ರ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈ ಎರಡ್ ಸಾವಿರದ ಇನ್ನೂರು ಕೋಟಿ ಇನ್ಫ್ಯೂಷನ್ ಏನಿದೆ, ಇದಕ್ಕೆ ನಾವು ಯಾವುದೇ ರೀತಿಯ ಲೋನ್ ತಗೊಳ್ತಿಲ್ಲ ಅಥವಾ ಶೇರ್ ಪ್ಲೆಡ್ಜ್ ಅನ್ನ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಒಳ್ಳೆ ಸುದ್ದಿ, ಯಾಕಂದ್ರೆ ಲೋನ್ ತಗೊಂಡು ಸ್ಟಾಕ್ ತಗೊಳ್ಳೋದು ಅಥವಾ ಡಿಬೆಂಚರ್ಸ್ ತಗೊಳ್ಳೋದು ಒಳ್ಳೆ ಸುದ್ದಿ ಏನಲ್ಲ. ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ಗೆ ಲೋನ್ ಆಡ್ ಆಗುತ್ತೆ. ಪ್ಲೆಡ್ಜಿಂಗ್ ಮಾಡೋದು ಕೂಡ ಅಷ್ಟೇನು ಒಳ್ಳೇದಲ್ಲ. ಪ್ಲೆಡ್ಜಿಂಗ್ ಮಾಡಕ್ಕೆ ಇವ್ರ ಹತ್ರ ಜಾಸ್ತಿ ಶೇರೇ ಇಲ್ಲ, ನಿಯರ್ಲಿ ಫೈವ್ ಪರ್ಸೆಂಟ್ ಇದೆ. ಸ್ಟಿಲ್ ಈ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಇವತ್ತು ಅನಲಿಸ್ಟ್ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ. ಒಳ್ಳೆ ಸುದ್ದಿ, ನೋಡೋಣ ಇನ್ಫ್ಯೂಸ್ ಮಾಡ್ತಾರ, ಮಾಡೋದಾದ್ರೆ ಯಾವಾಗ ಅಂತ. ಇನ್ನು F I S D S activities ಕಡೆ ಬಂದ್ರೆ, ಎಫ್ ಐ ಎಸ್ ಇವತ್ತು ಕೂಡ ಸಾವಿರದ ನಾನೂರ ಎಂಬತ್ತೊಂದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಐಸ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಕಂಟಿನ್ಯೂಸ್ ಜುಲೈಲಿ ಲಾಸ್ಟ್ ತ್ರೀ ಡೇಸ್ ಅಲ್ಲೂ ಕೂಡ ನೆಟ್ ಸೆಲ್ಲಿಂಗ್ ಅನ್ನೇ ಮಾಡಿದ್ದಾರೆ. ಬಟ್ ದೊಡ್ಡ ಮಟ್ಟದ ಸೆಲ್ಲಿಂಗ್ ಇಲ್ಲ, ಸಾವಿರದಿಂದ ಎರಡ್ ಸಾವಿರ ಕೋಟಿ ಒಳಗಡೆ ಇದೆ ಲಾಸ್ಟ್ ತ್ರೀ ಡೇಸ್ ಅಲ್ಲೂ ಕೂಡ. ಅದು ಸ್ವಲ್ಪ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಈಗಾಗಲೇ ಜುಲೈಲಿ ಐದ್ ಸಾವಿರ ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಐ ಎಸ್ ಐದ್ ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ. ನೋಡೋಣ ನಾಳೆ ಯಾವ ರೀತಿ ಇರುತ್ತೆ F I S D S ಕಡೆಯಿಂದ ಅಂತ. ಇನ್ನು ಕ್ಲೋಸ್ ಮಾಡೋದಕ್ಕೆ ಮುಂಚೆ ಒಂದ್ಸಲ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತದೆ, zero point seven six percent up ಅಲ್ಲಿ. ಹಾಗೆ ನಾಸ್ಡಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಸ್ವಲ್ಪ ಇಂಪ್ರೂವ್ ಆಗಿದೆ, more than one percent positive ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.